ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ತಿರುಪತಿಯ ಜರ್ನಿ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಮೊದಲದಾಗಿ ತಿರುಪತಿ ಅಂತಂದರೆ ಎಲ್ರಿಗೂ ಗೊತ್ತಿರುತ್ತೆ, 6 to 5 hours ಇದು ದರ್ಶನಕ್ಕೆ ತೊಗೊಳುತ್ತೆ, ತುಂಬ ವೇಟ್ ಮಾಡಬೇಕು, ಆ ಥರ ಎಲ್ಲ ಇರುತ್ತೆ. ಬಟ್ ದೇವರ ಆಶೀರ್ವಾದ ಅನ್ನೋದು ತುಂಬ ಮುಖ್ಯ ಅನ್ನೋದಕ್ಕೆ ಇವತ್ತಿನ ನಾನು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ಏನಂತಂದರೆ ಸ್ವಲ್ಪ ರೂಮ್ ಬುಕ್ಕಿಂಗಿಗೆ ಒಂದು ಸ್ವಲ್ಪ ಲೇಟ್ ಬಿಟ್ಟರೆ ನಮ್ಗೆ ದರ್ಶನ 1.5 ಗಂಟೆಯಲ್ಲಿ ಆಗಿದೆ ಅಂತಂದರೆ ನೀವು ನಂಬ್ತೀರಾ? ಖಂಡಿತ ನಮಗೆ 1.5 ತಾಸು ಅಂದರೆ 1.5 ಗಂಟೆಯಲ್ಲಿ ನಮಗೆ ದೇವ್ರ ದರ್ಶನ ಆಗಿದೆ. ಎಲ್ಲ ದೇವ್ರ ದರ್ಶನ ಮಾಡಬೇಕು ಅಂತ ಒಂದು ಇಚ್ಛೆ ನಮ್ಮದು, ನಮ್ಮಲ್ಲಿ ಮನೋಭಾವನೆ ಇದ್ದರೆ ಖಂಡಿತ ದೇವ್ರ ದರ್ಶನ ಬೇಗ ಆಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ದೊಡ್ಡ ಉದಾಹರಣೆ ನಮಗೆ ಬೇಕಾಗಿಲ್ಲ. ಇನ್ನೊಂದು, ತಿರುಪತಿಗೆ ಹೋದಾಗ ನಾವು ಡೈರೆಕ್ಟ್ ತಿರುಪತಿ ದೇವ್ರ ದರ್ಶನಕ್ಕೆ ಹೋಗಬಾರ್ದು. ಫಸ್ಟು ದೇವ್ರ ದರ್ಶನ ಬಂದುಬಿಟ್ಟು ನಾವು ಭೂವರ ಸ್ವಾಮಿ ದೇವ್ರ ದರ್ಶನ ಮಾಡ್ಕೋಬೇಕು. ಏನಕ್ಕಂದರೆ ತಿರುಪತಿ ತಿಮ್ಮಪ್ಪನಿಗೆ ಅಲ್ಲಿ ಉಳ್ಕೊಳ್ಳೋಕ್ಕೆ ಫಸ್ಟ್ ಜಾಗ ಕೊಟ್ಟಿರೋದು ಭೂವರ ಸ್ವಾಮಿ ದೇವರು ಅಂತ ಹೇಳ್ಬಿಟ್ಟು ಇರೋದು ಹಿಸ್ಟ್ರಿಯಲ್ಲಿ, ಓಕೆನಾ? ಹೀಗಾಗಿ ನಾವು ಫಸ್ಟು ಭೂವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾಡಿದ್ವಿ. ದೇವ್ರ ದರ್ಶನ ಮಾಡಿಬಿಟ್ಟು ನಾವು ಫಸ್ಟ್ ಡೇ ಹೋದ ದಿವಸ ಭೂವರ ಸ್ವಾಮಿ ದೇವ್ರ ದರ್ಶನ ಮಾಡಿದ್ವಿ. ಏನಕ್ಕಂದರೆ ನಿಮಗೆಲ್ಲ ಅಲ್ಲಿ ಹೋಗಿರೋರ್ಗೆ ಗೊತ್ತಿರುತ್ತೆ, ನಮಗೆ ಟೈಮ್ ಸ್ಲಾಟ್ ಕೊಟ್ಟಿರ್ತಾರೆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂತಂದರೆ. ಟೈಮ್ ಸ್ಲಾಟ್ ಬಂದುಬಿಟ್ಟು ನಾವು ಇವತ್ತು ಬೆಳಗ್ಗೆ ಹೋದರೆ ನಮಗೆ ನಾಳೆ ಬೆಳಗ್ಗೆ 5 o'clock ಕೊಟ್ಟಿದ್ದರು ದರ್ಶನದ್ದು. ಹೀಗಾಗಿ ಭೂವರ ಸ್ವಾಮಿ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಸಾಯಂಕಾಲ ಆಗಿತ್ತು, ಅಲ್ಲೇ ಕೂತ್ಕೊಂಡ್ವಿ. ಖಂಡಿತ ನಾವು ಸಾಯಂಕಾಲ ಹೋಗಿದ್ದು ತುಂಬ ಯೂಸ್ ಆಗಿದ್ದು ಏನಂತಂದರೆ ನಮಗೆ ಉತ್ಸವ ಮೂರ್ತಿನ ನೋಡೋ ಒಂದು ಅವಕಾಶ ನಮಗೆ ಒದಗಿ ಬಂತು. ತುಂಬ ಖುಷಿಯಾಯಿತು ಉತ್ಸವ. ಯಾಕೆಂದರೆ ಕೆಲವರು ಹೋಗ್ತಾರೆ, ದೇವ್ರ ದರ್ಶನ ಮುಗಿಸ್ಕೊಂಡ್ಬಿಟ್ಟು ಹಾಗೆ ಬಂದುಬಿಡ್ತಾರೆ ಒಂದು 4 o'clock 5 o'clock. But ಉತ್ಸವ ಮಾಡೋದೆಲ್ಲ ಏನಿದ್ರು ಸಾಯಂಕಾಲ, ಶುಕ್ರವಾರ ಸಾಯಂಕಾಲ ಉತ್ಸವ ನಾವು ನೋಡಿದ್ವಿ. ಮತ್ತು ಮಾರನೇ ದಿವಸ ಅಂದರೆ ಶನಿವಾರ ಬಂದುಬಿಟ್ಟು ಹುಣ್ಣಿಮೆ ಶನಿವಾರ ಇರೋದ್ರಿಂದ ಅವತ್ತು ಗರುಡೋತ್ಸವ ಮಾಡ್ತಾಯಿದ್ರು. ಅದು ಕೂಡ ದರ್ಶನ ಮಾಡ್ಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು ನನಗೆ. ಮೊದಲು ತಿರುಪತಿಗೆ ನಾವು ರಿಸರ್ವೇಷನ್ ಮಾಡಿಸ್ತೀವಿ, ನಾವು ದರ್ಶನ ಮಾಡಬೇಕಂದ್ರೆ ಅಪ್ಪ 6 to 5 hours wait ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೊಂದು ನಮಗೆ ನಾವು ಗೊತ್ತಿರಲಿಲ್ಲ, ನಮಗೆ ರಿಸರ್ವೇಷನ್ ನಾವು 1 ಮಂತ್ ಬಿಫೋರ್ ಮಾಡೋದ್ರಿಂದ ನಾವು 4 ಡೇಸ್ ಕಂಟಿನ್ಯೂಸ್ ರಜೆ ಇರೋದು ಜಸ್ಟ್ ಅಬ್ಸರ್ವ್ ಮಾಡಲಿಲ್ಲ. ಜಸ್ಟ್ ನಾವು ಮಕ್ಕಳದ್ದು ಎಕ್ಸಾಮ್ ಮುಗೀತು, ಹಾಗೆ ಹಬ್ಬ ಮುಗೀತು, ಹಾಗೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಡಿಸಿದ್ವಿ. ಆಮೇಲೆ 12 ಅವರ್ಸ್ ಆಗುತ್ತೆ ಅನ್ನೋ ಅಂದ್ಕೊಂಡು ನಾವು ತುಂಬ ಯೋಚನೆ ಮಾಡ್ತಾಯಿದ್ವಿ. ಬಟ್ ನಮ್ಗೆ ಆ ಥರ ಎಲ್ಲ ಎಲ್ಲಿಯೂ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. 1.5 ಅವರ್ಸಲ್ಲಿ ನಮಗೆ ದೇವ್ರ ದರ್ಶನ ಆಗಿದೆ. ಬೆಳಗ್ಗೆನೇ ಎಷ್ಟು ನಾವು 4 o'clock ನಾವು ದರ್ಶನಕ್ಕೆ ಕ್ಯೂವಲ್ಲಿ ಸ್ಟಾರ್ಟ್ ಜರ್ನಿ ಮಾಡಿದ್ರೆ ಅಲ್ಲಿ ಬಂದುಬಿಟ್ಟು ನಾವು 5:30 ಎಲ್ಲ ದೇವ್ರ ದರ್ಶನದಲ್ಲಿದ್ವಿ. ಬರೋಷ್ಟರಲ್ಲಿ 5:30 ನಾವು ಅಲ್ಲಿ ಟೈಮಿಂಗ್ಸ್ ಇತ್ತು, ಅಲ್ಲಿ ನೋಡಿದ್ರೆ 5:30 ಇತ್ತು. ತುಂಬ ಖುಷಿ ಆಯಿತು. 1.5 ಅವರೆಲ್ಲ ಜರ್ನಿ ನಮಗೆ ದೇವ್ರ ದರ್ಶನ ಆಯ್ತಲ್ಲ ಅಂತೇಳ್ಬಿಟ್ಟು ತುಂಬ ಖುಷಿಯಾಯಿತು. ಅದೇ ಥರ ಗರುಡೋತ್ಸವ ಮತ್ತು ಉತ್ಸವ ಎಲ್ಲನೂ ನೋಡ್ಕೊಂಡ್ವಿ. ಅದೆಲ್ಲ ಆದಮೇಲೆ ನಾವು ಮಾರನೇ ದಿವಸ ಕೆಳಗಡೆ ಬಂದುಬಿಟ್ಟು ಪದ್ಮಾವತಿ ತಿರುಮಲ ಬಂದುಬಿಟ್ಟು ಮೇಲೆ ತಿರುಪತಿಯಲ್ಲಿ ಕೆಳಗಡೆ ನಾವು ಬೆಟ್ಟ ಇಳಿದ್ಬಿಟ್ಟು ಬಂದರೆ ನಮಗೆ ಪದ್ಮಾವತಿ ದೇವಿಯ ದರ್ಶನ ಆಗುತ್ತೆ. ಪದ್ಮಾವತಿ ದರ್ಶನ ಮಾಡೋಷ್ಟರಲ್ಲಿ ನಮಗೆ ಒಂದು 12 ಓ ಕ್ಲಾಕ್ ಆಗಿತ್ತು. ಆವಾಗ ಕೂಡ ಅಷ್ಟೇ ನಮ್ಗೆ ಪದ್ಮಾವತಿ ದೇವ್ರದ್ದು ಉತ್ಸವ ನಾವು ನೋಡೋ ಒಂದು ಭಾಗ್ಯ ಬಂತು. ನಮಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಏಕೆಂದರೆ ನಾವು ತಿರುಮಲದಲ್ಲಿ ಕೂಡ ನಾವು ಉತ್ಸವ ಮೂರ್ತಿ ನೋಡುವ ಒಂದು ಅವಕಾಶ ನಮ್ಗೆ ಸಿಕ್ತು. ಯಾಕಂದರೆ ಆಲ್ಮೋಸ್ಟ್ ಅಲ್ಲಿ ಈಗ ಹೋಗಿ ಈಗ ದರ್ಶನ ಮಾಡ್ಕೊಂಡು ಒಂದು 6 to 7 hours ನಾವು ಕ್ಯೂವಲ್ಲೇ ನಿಂತ್ಕೊಂಡಿರ್ತೀವಿ. ಅಲ್ಲೆಲ್ಲ ರೂಮಲ್ಲಿ ಕೂಡ ಹಾಕ್ತಾರೆ. ಈ ರೀತಿ ಇರೋದ್ರಿಂದ ನಾವು ಇವೆಲ್ಲ ನಾವು ತುಂಬ ಮಿಸ್ ಮಾಡ್ಕೋತೀವಿ. ಬಟ್ ದೇವರ ಆಶೀರ್ವಾದ ಅಂತ ಇದ್ದರೆ ನಮಗೆಲ್ಲ ದಕ್ಕುತ್ತೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ನಮಗೆ ಬೇಕಾಗಿಲ್ಲ. ಹೀಗಾಗಿ ತುಂಬ ಜರ್ನಿದು ಮಾತ್ರ ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಸ್ಯಾಟಿಸ್ಫೈ ಆಯಿತು. ದೇವ್ರ ದರ್ಶನ ಮಾಡಿದ್ವಲ್ಲ ಅನ್ನೋ ಖುಷಿ ಅಂತೂ ತುಂಬ ಆಯಿತು. ನೀವು ಇವಾಗ ಜಸ್ಟ್ ವಿಡಿಯೋ ನೋಡ್ತಾ ಇರೋದು ಉತ್ಸವ ಮೂರ್ತಿ, ಉತ್ಸವ ಆಗ್ತಾ ಇದ್ದಿದ್ದು ಇದು ತಿರುಮಲದಲ್ಲಿ. ಉತ್ಸವ ಎಲ್ಲ ಮುಗಿಸ್ಕೊಂಡು ಪದ್ಮಾವತಿಯಲ್ಲಿ ಬಂದ್ವಿ. ಪದ್ಮಾವತಿಯಲ್ಲಿ ಕೂಡ ನಾವು ಉತ್ಸವ ದರ್ಶನ ಮಾಡ್ಕೊಂಡ್ವಿ. ಪದ್ಮಾವತಿಯಲ್ಲಿ ತುಂಬ, ಅದು ಕೂಡ ತುಂಬ ಚೆನ್ನಾಗಿದೆ ದೇವ್ರ ದರ್ಶನ. ಕೆಲವರು ತಿರುಪತಿಗೆ ಹೋಗ್ತಾರೆ, ಪದ್ಮಾವತಿ ದರ್ಶನ ಮಾಡಲ್ಲ. ಬಟ್ ಮಿಸ್ ಮಾಡ್ಕೊಳ್ಬೇಡಿ. ತಿರುಮಲಕ್ಕೆ ಹೋಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿದ ಮೇಲೆ ನೀವು ತಿರುಪತಿ ಕೆಳಗೆ ಬಂದುಬಿಟ್ಟು ಪದ್ಮಾವತಿಯ ದರ್ಶನವನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಓಕೆನಾ? ಪದ್ಮಾವತಿದು ಕೂಡ ಉತ್ಸವ ಮೂರ್ತಿ ಎಲ್ಲ ನೋಡಿಕೊಂಡು ಮತ್ತು ನೆಕ್ಸ್ಟ್ ಬಂದಿರೋದು ನಾವು ಗೋವಿಂದರಾಜು ಸ್ವಾಮಿ ಅಂತ ಹೇಳ್ಬಿಟ್ಟು, ಗೋವಿಂದ ಸ್ವಾಮಿ ಅಂತ ನಾರ್ಮಲಾಗಿ ಎಲ್ಲರೂ ಕರೆಯೋದು. ಗೋವಿಂದ ಸ್ವಾಮಿ ಕೂಡ ನಾವು ಅಲ್ಲೇ ಉಳ್ಕೊಂಡ್ವಿ. ಯಾಕಂದರೆ ನೈಟ್ ನಮ್ಮದು ರಿಸರ್ವೇಷನ್ ಇರೋದ್ರಿಂದ ನಾವು ಮಧ್ಯಾಹ್ನ ಪದ್ಮಾವತಿ ಮುಗಿಸ್ಕೊಂಡ್ಬಿಟ್ಟು ಮಧ್ಯಾಹ್ನ ಹೋಗ್ಬಿಟ್ಟು ಗೋವಿಂದ ಸ್ವಾಮಿದು ದೇವ್ರ ದರ್ಶನ ಮಾಡ್ಕೊಂಡ್ವಿ. ದೇವ್ರ ದರ್ಶನ ಮಾಡ್ಕೊಂಡಾದ್ಮೇಲೆ ದೇವಸ್ಥಾನ ಒಳಗಡೆನೇ ನಮಗೆ ಊಟಕ್ಕೆ ಟಿಕೆಟ್ ಅವರು ಅಲ್ಲೇ ಕೊಡ್ತಾರೆ. ಊಟದ ಟಿಕೆಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಮಧ್ಯಾಹ್ನ ಊಟ ಮಾಡ್ಕೊಂಡ್ವಿ. ಇನ್ನೇನು ರಾತ್ರಿ ಇರೋದಲ್ವ ನಮ್ಮದು ರಿಸರ್ವೇಷನ್ ಅಂತ ಹೇಳ್ಬಿಟ್ಟು ಅಲ್ಲೇ ಹಾಲ್ಟ್ ಆದ್ವಿ. ನಮಗೆ ಗೊತ್ತಿರಲಿಲ್ಲ ಸಾಯಂಕಾಲ ಇಲ್ಲಿ ಕೂಡ ಉತ್ಸವ ಮಾಡ್ತಾರೆ ಅಂತಂದು. ಸಾಯಂಕಾಲ ಆದ ತಕ್ಷಣ ಗೋವಿಂದ ಸ್ವಾಮಿದು ನಮಗೆ ಉತ್ಸವ ಮೂರ್ತಿ ನೋಡೋ ಒಂದು ಅವಕಾಶ ಸಿಕ್ತು. ಉತ್ಸವ ಮೂರ್ತಿ ನೋಡಿ ತುಂಬ ಅಂದರೆ ತುಂಬ ಖುಷಿಯಾಯಿತು. ನೀವು ನಂಬಲ್ಲ ನೋಡಿ, 1:30 ಗಂಟೆಯಲ್ಲಿ ನಮಗೆ ತಿರುಪತಿ ತಿಮ್ಮಪ್ಪನ ದರ್ಶನ ಆಯಿತು ಅಂದರೆ ನಾರ್ಮಲಾಗಿ ಯಾರೂ ನಂಬಲ್ಲ. ಯಾಕಂದರೆ ಅಲ್ಲಿ ಹೋಗ್ತೀವಿ ಅಂದರೆ ಮಿನಿಮಮ್ ಆಫ್ ಮಿನಿಮಮ್ 6 to 6 hours ಮೇಲೇ ಆಗುತ್ತೆ ಹೊರತು ಕಡಿಮೆ ಅಂತೂ ಖಂಡಿತವಾಗಲ್ಲ. ಅದಕ್ಕೆ ಹೇಳೋದು ಹೋಗೋ ಟೈಮಿಂಗು, ದೇವರ ಆಶೀರ್ವಾದ ಎಲ್ಲನೂ ಕೂಡಿ ಬರಬೇಕು ಅಂತಂದು. ನಮಗೆ ಅಂತೂ ತುಂಬ ಖುಷಿ ಆಯಿತು. ಅದು ಎಸ್ಪೆಷಲಿ ನನಗಂತೂ ತುಂಬ ಖುಷಿ ಆಯಿತು, ಇಷ್ಟು ಬೇಗ ದರ್ಶನ ಆಯಿತು. ಇನ್ನೊಂದು ಬೆಳಗಿನ ಜಾವ ಸ್ನಾನ ಆದ ತಕ್ಷಣ ನಾವು, ಏಕೆಂದರೆ ತುಂಬ ಹೊತ್ತು ಕಾಯ್ದು ಮಲ್ಕೊಂಡು ಎದ್ದು ಆಮೇಲೆ ಹೋಗಿ ದರ್ಶನ ಮಾಡಿದ್ರೆ ನಮ್ಗೆ ಅಷ್ಟು ಸ್ಯಾಟಿಸ್ಫೈ ನನಗಿರಲ್ಲ. ಹೀಗಾಗಿ ಬೆಳಗಿನ ಜಾವ ದರ್ಶನ ಆಯಿತು, ಪದ್ಮಾವತಿಯ ದರ್ಶನ ಆಯಿತು. ಗೋವಿಂದ ಸ್ವಾಮಿ ತಿರುಪತಿ ತಿಮ್ಮಪ್ಪನ ಅಣ್ಣ ಅಂತ ಹೇಳಿಬಿಟ್ಟು ಇರೋದು ಪ್ರತೀತಿ. ಹೀಗಾಗಿ ಅವ್ರದ್ದು ಕೂಡ ದರ್ಶನ ಆಯಿತು. ಮತ್ತು ಭೂವರ ಸ್ವಾಮಿ ನೆನಪಿರಲಿ, ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೋಕ್ಕಿಂತ ಮೊದಲು ಭೂವರ ಸ್ವಾಮಿಯ ದರ್ಶನ ಮಾಡೋದನ್ನು ಮರಿಬೇಡಿ. ಗೋವಿಂದ ಸ್ವಾಮಿಯ ನೋಡಿ, ನೀವು ಇವಾಗ ನೋಡ್ತಾ ಇದ್ದೀರ ಗೋವಿಂದ ಸ್ವಾಮಿಯ ಉತ್ಸವ ಮೂರ್ತಿನ ಇವಾಗ ಉತ್ಸವ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಎಲ್ಲ ದೇವರ ದರ್ಶನಗಳಲ್ಲಿ ಮುಗಿಸ್ಬಿಟ್ಟು ಎಲ್ಲ ದೇವಸ್ಥಾನದಲ್ಲೇ ಪ್ರಸಾದ ತೊಗೊಂಡಿರೋದು. ನಾವೆಲ್ಲೂ ಜಾಸ್ತಿ ಹೊರಗಡೆ ತಿನ್ನೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಯಾವುದೇ ಆಗಲಿ ನೆನ್ಪಿಟ್ಕೊಳ್ಳಿ, ದೇವರ ಪ್ರಸಾದ ಎಲ್ಲಿರುತ್ತೆ ಖಂಡಿತವಾಗೂ ಒಂದು ತುತ್ತಾದ್ರೂ ನೀವು ತಿಂದ್ಬಿಟ್ಟು ಬನ್ನಿ.
ಯಾಕೆಂದರೆ ಅನ್ನದ ಋಣ ಸುಮ್ಮ ಸುಮ್ಮನೆ ಯಾರಿಗೂ ಸಿಗಲ್ಲ. ಅದು ಸಿಕ್ಕಾಗ ಒಂದು ತುತ್ತು ತಿಂದ್ಬಿಟ್ಟು ನೀವು ದೇವ್ರದ್ದು ಏನು ಒಳ್ಳೆಯದಾಗುತ್ತೆ ಅಂತ ಅನ್ನೋದು ಒಂದು ಮನೋಭಾವ ಇದ್ದೇ ಇರುತ್ತೆ ಎಲ್ಲರಿಗೂ. ನಾವಂತೂ ನೋಡ್ಕೊಂಡ್ವಿ, ತುಂಬ ಖುಷಿಯಾಯಿತು. ಎಲ್ಲ ಮುಗಿಸ್ಕೊಂಬಿಟ್ಟು ನೈಟ್ ಜರ್ನಿ ಇರೋದ್ರಿಂದ ನಾವು ಟ್ರೈನ್ ಬಂದುಬಿಟ್ಟು 9:40ಗಿತ್ತು. ಅಲ್ಲಿಂದ ನಾವು ಈ ಗೋವಿಂದರಾಜ ಸ್ವಾಮಿ ದೇವಸ್ಥಾನದಿಂದ ನಾವು ಆಲ್ಮೋಸ್ಟ್ ಆಲ್ 8:30ಗೆ ಹೊರಟ್ವಿ. ಅಲ್ಲೇ ಊಟ ಮಾಡ್ಕೊಂಬಿಟ್ಟು 8:30ಗೆ ಹೊರಟ್ರೆ ನಾವು ಸ್ಟೇಷನ್ ಹತ್ತಿರದಲ್ಲೇ ಇದೆ. ಯಾರೆಲ್ಲ ಹೋಗ್ತೀರ ಖಂಡಿತ ರಿಸರ್ವೇಷನ್ ಮಾಡಿಸ್ಕೊಳ್ಳಿ. ಏನೋ 350 ರುಪೀಸು ದರ್ಶನ ಮಾಡಿಕೊಂಡ್ರೆ ನಮಗೆ ಬೇಗ ಆಗುತ್ತೆ, ಧರ್ಮ ದರ್ಶನಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತ ಯಾವುದೂ ಆ ಥರ ಯೋಚನೆ ಮಾಡಬೇಡಿ. ದೇವರು ಯಾವ ರೀತಿ ವರ ಕೊಡ್ತಾರೆ, ದೇವರು ದರ್ಶನ ಭಾಗ್ಯ ಯಾವ ರೀತಿ ಕೊಡ್ತಾರೆ ಅದೇ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನೊಂದು ಏನಂತಂದರೆ, ತಿರುಪತಿ ತಿಮ್ಮಪ್ಪನ ದರ್ಶನ ಆದಮೇಲೆ ನಾವು ಚಲುವನಾರಾಯಣ ಸ್ವಾಮಿಯ ಬ್ರಹ್ಮೋತ್ಸವ ಇತ್ತು, ಅಲ್ಲಿ ಕೂಡ ಹೋಗಬೇಕು ಅಂದ್ಕೊಂಡ್ವಿ. ಬಟ್ ನಾವು ಹೋಗಬೇಕು ಅಂದ್ಕೊಂಡ ತಕ್ಷಣವೇ ಹೋಗಿರೋದು. ಏನಕ್ಕೆಂದರೆ ಚಲುವನಾರಾಯಣ ಸ್ವಾಮಿ ಮೈಸೂರಿಗೆ ತುಂಬ ಹತ್ತಿರ. ಇದು ಕೂಡ ನಾವು ಉತ್ಸವ ಮೂರ್ತಿನ ನೀವು ಇವಾಗ ನೋಡ್ತಾ ಇದ್ದೀರಾ, ಉತ್ಸವ ಮಾಡ್ತಾ ಇರೋದು ಎಷ್ಟು ಖುಷಿಯಾಗುತ್ತೆ. ಖಂಡಿತವಾಗೂ ಇವೆಲ್ಲ ದೇವ್ರ ದರ್ಶನದ ಭಾಗ್ಯ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಏನಕ್ಕಂದರೆ ಮೈಲಿ ಶಕ್ತಿ ಇದ್ದು ಓಡಾಡೋಷ್ಟು ಶಕ್ತಿ ಇದೆ ಅಂದರೆ ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಳ್ಳಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. Thank you.